ಈ ಮಂಜಿ ಮಾತಾಡೋದು ಕೇಳ್ತಾ ಇದ್ರೆ ನನಗೆ ಎಲ್ಲೋ ಉಲ್ಟಾ ಹೊಡಿತಾಳೋ ಏನೋ ಅಂತ ಅನ್ಸ್ಬಿಡುತ್ತೆ. ಹ್ಮ್ ಅವಳಾಲೇನೆ ನಾನೇ ತಪ್ಪು ಮಾಡ್ತಾ ಇದ್ದೀನೇನೋ, ಅವರು ಒಳ್ಳೇದು ಮಾಡ್ತಾರೇನೋ, ಅವರು ಹೇಳೋದ್ರಾಗೂ ನ್ಯಾಯ ಐತಿ ಹಂಗೆ ಹಿಂಗೆ ಅಂತ ಮಾತಾಡ್ತಾಳಲ್ಲ ಈ ಮಂಜಿ. ಹ್ಮ್ ಅವಳೇನಾದ್ರೂ ನನ್ನ ಕಡೆಯಿಂದ ನನ್ನ ಕಡೆಗೆ ತಿರುಗಿ ಬಿದ್ದರೆ ನನಗಂತೂ ಉಳಿಗಾಲ ಇಲ್ಲ. ಇಬ್ರು ಸೇರ್ಕೊಂಡು ಊರ್ದು ಮುಕ್ ಬಿಡ್ತಾರೆ. ಆ ಮೂದೇವಿ ಮೊದಲೇ ನನ್ನ ಕಂಡ್ರೆ ಆಗಲ್ಲ, ಅದ್ರಾಗೆ ಈ ಮಂಜಿನೂ ಆ ಕಡೆಗೆ ಏನಾರು ತಿರುಗಿದ್ರೆ ಇಲ್ಲ ಇಲ್ಲ, ಅವಳು ಯಾವತ್ತೂ ಆ ಶ್ರೀದೇವಿ ಕಡೆಗೆ ಮಾತ್ರ ಹೋಗ್ಬಾರ್ದು. ಅವಳ ವಿರುದ್ಧ ಏನಾದರೂ ಒಂದು ಮಸ್ಲತ್ ಮಾಡಿ ಶ್ರೀದೇವಿ ಸರಿ ಇಲ್ಲ ಅನ್ನೋದು ಅವ್ರ ಮನ್ಸಾಗ ಬರಬೇಕು, ಮಂಜಿ ಮನ್ಸಾಗೆ ಹಂಗೆ ಮಾಡಲೇಬೇಕು. ಹ್ಮ್ ಅವಳು ಒಳ್ಳೆಯಳಮ್ಮಂಗೆ ನಾಟಕ ಮಾಡ್ತಾಳೆ ಅಂತ ಹೇಳ್ಬೇಕು. ಆ ಶ್ರೀದೇವಿ ಬಲೆಯ ಐನಾತಿ. ಹ್ಮ್ ನೋಡ್ದ, ನಿನ್ನೆ ಮೊನ್ನೆ ಬಂದಿರೋ ಮಂಜಿ ಮನ್ಸ್ನಾಗೂ ಅಲೇನೆ ಒಳ್ಳೆಯವಳು ಅಂತ ಅನ್ನಿಸ್ಕೊಳಕ್ಕೆ ಶುರು ಮಾಡ್ಯವಳಲ್ಲ ಈ ಮಂಜಿ. ನಾನೇನೋ ತಿಳ್ಕೊಂಡು ಕರ್ಕೊಂಬಂದೆ, ಇಲ್ಲಿ ನೋಡಿದ್ರೆ ನನಗೆ ಉಲ್ಟಾ ಹೊಡಿತಾ ಇದ್ದಾಳೆ. ಹ್ಮ್ ಇರ್ಲಿ, ಏನಾರ ಒಂದು ಮಾಡಿ ಅವಳನ್ನ ಮಾತ್ರ ಅವಳ ಜೊತೆ ಸೇರಕ್ ಬಿಡಲ್ಲ ನಾನು. ಹ್ಮ್ ಅಮ್ಮ ಅಮ್ಮ, ಓ ರಾಣಿ, ಏನಿದು ಇದ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಬಾ, ಏನ್ ಸಮಾಚಾರ, ಚೆನ್ನಾಗಿದೀಯಾ? ಹ್ಞೂ ಅಮ್ಮ, ನಾನ್ ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ದೀಯಾ? ಹ್ಞೂನಮ್ಮ ಚೆನ್ನಾಗಿದ್ದೀನಿ. ಬಾ ಒಳಿಕೆ, ಏನ್ ಸಮಾಚಾರ? ಸಮಾಚಾರ ಎಲ್ಲ ನಾ ಆಮೇಲೆ ಹೇಳ್ತೀನಿ, ನಡಿ ಒಳಕ್ಕೆ ಹೋಗೋಣ ಮೊದ್ಲು. ಹಾ, ಯಾಕೋ ಏನೋ ಯೋಚನೆ ಮಾಡ್ಕೊಂಡು ನಿಂತ್ಕೊಂಡಿದ್ದೆ. ಏನೂ ಇಲ್ಲ, ಏನೋ ಒಂದು ಯೋಚನೆ ಮಾಡ್ತಿದ್ದೆ. ಬಾ ಒಳಕ್ಕೆ ಹೋಗೋಣ ಮೊದ್ಲು, ಆಮೇಲೆ ಮಾತಾಡೋಣ. ಏನಮ್ಮ ಸಮಾಚಾರ? ಮನೆ ಪ್ರಶಾಂತವಾಗಿದೆ. ಎಲ್ಲಿ ನೀನು ಎರಡನೇ ಸೊಸೆ ಸುಂದ್ರ ಹೆಂಡ್ತಿ? ಹಾ, ಅವಳು ಅಲ್ಲೆಲ್ಲ ಹೊಲ್ತಕ್ಕೆಲ್ಲ ಹೋದ್ಲು, ಬುತ್ತಿ ಕೊಟ್ಟು ಬರೋಗು ಅಂತನ ನಾನೇ ಕಳಿಸ್ದೆ. ಸುಂದ್ರನು ಅವಳುನು ಹೋಗ್ಯವ್ರೆ. ಮತ್ತೆ ಅವಳೆಲ್ಲಿ ಹೋದ್ಲು ದೊಡ್ಡ ಸೊಸೆ? ಅವಳು ಏನೋ ತವ್ರ ಮನೆಗೆ ಹೋಗ್ತೀನಿ ಅಂತ ಹೋಗ್ಯವಳೆ, ಹೋಗ್ಲಿ ಅಂತ ನಾನೇ ಕಳಿಸ್ದೆ. ಹಾ, ಹೋಗಿ ಬರ್ಲಿ ಅವಳು ಅಂತಾನ. ಕುಕ್ಕ ಬಾ. ಹ್ಮ್ ಏನಮ್ಮ ಸಮಾಚಾರ? ಎಲ್ಲಿ ನಿನ್ ಕಿರಿ ಸೊಸೆ? ಹ್ಮ್ ಅಂತ ಇಂತ ನೀನೇ ಮದ್ವೆ ಮಾಡ್ಕೊಂಬಂದೆ ನಮ್ಮನೆ ಯಾರಿಗೂ ಹೇಳ್ದಂಗೆ. ಅಯ್ಯೋ, ಅವಳನ್ನ ನಾನು ಮದ್ವೆ ಮಾಡ್ಕೊಂಬಂದಿದ್ದು ಏನೋ ಒಂದ್ ಕಾರಣಕ್ಕೆ ಬಿಡು. ಹ್ಮ್ ಎಲ್ಲರನ್ನು ಕರೆದು ಚಪ್ರ ಹಾಕಿ ಮದ್ವೆ ಮಾಡೋ ಅಂಥದ್ದು ಏನಿರ್ಲಿಲ್ಲ, ಅದಕ್ಕೇನೆ ದೇವಸ್ಥಾನ ಕರ್ಕೊಂಡು ಹೋಗಿ ನಾವೇ ಹೋಗಿ ತಾಳಿ ಕಟ್ಟಿಸ್ಕೊಂಡು ಕರ್ಕೊಂಡ್ ಬಂದ್ವಿ ಅಷ್ಟೇನೆ. ಹಾ ಹೋಗ್ಲಿ ಬಿಡು, ನನಗೂ ಅರ್ಥ ಆಗುತ್ತೆ ನೀನ್ ಸುಂದ್ರಿಗೆ ಯಾಕೆ ಮದ್ವೆ ಮಾಡ್ದೆ ಅಂತನ. ಹಾ, ಹೆಂಗೆ ಎರಡನೇ ಸೊಸೆ ನಿನ್ ಮಾತು ಕೇಳ್ತಾಳ? ಅದಕ್ಕೆ ತಾನೇ ನಾನು ಕರ್ಕೊಂಬಂದಿರೋದು, ಕೇಳ್ತಾಳೆ. ಹ್ಞೂ ಎಷ್ಟು ದಿನ ನಾನು ಹೇಳ್ದಂಗೆ ನಡ್ಕೊಂತ ಇದ್ಲು, ಯಾಕೋ ನಿನ್ನೆಯಿಂದ ಒಂದಿಷ್ಟು ಉಲ್ಟಾ ಹೊಡಿತಾ ಇದ್ದಾಳೇನೋ ಅಂತ ಅನ್ನಿಸ್ತಾ ಐತೆ. ಹ್ಮ್ ಹೌದಾ? ಯಾಕಮ್ಮ ಏನಾಯ್ತು? ಆ ಶ್ರೀದೇವಿ ಏನಾದ್ರೂ ಹೇಳ್ಕೊಟ್ಟವಳ ಹೆಂಗೆ? ಹಂಗಲ್ಲ, ಶ್ರೀದೇವಿ ನಾನು ಸ್ವಲ್ಪ ಹೊಗಳ್ತಾ ಇದ್ಲ ಮಂಜಿ, ಅದಕ್ಕೆ ನಾನು ಹೊಗಳಕ್ ಹೋಗ್ಬೇಡ, ಅವಳು ಸೋಳಿ ಅಂತವಳು ಅಂತನ ಹೇಳಿದೀನಿ. ಯಾವಾಗ ಸುಮ್ಮನಾದ್ಲು. ಅದು ಅಲ್ದೇನೆ ಬೇಜಾರು ಮಾಡ್ಕೊಂಡು ನಾನೇನೋ ತಪ್ಪು ಮಾಡ್ತಾ ಇದ್ದೀನಿ ಏನೋ ಅವ್ರ ವಿರುದ್ಧ ಮಾತಾಡಿ ಅಂತನ ಬಸ್ ಸ್ಟ್ಯಾಂಡ್ ಹೋಗಿ ಕುಕ್ಕ ಬಿಟ್ಟಿದ್ಲು. ನಾವು ಹುಡ್ಕೊಂಡು ಹೋಗಿ ನಾನು ಸುಂದ್ರನು ಕರ್ಕೊಂಬಂದ್ವಿ ತಿರ್ಗಾ. ಹ್ಮ್ ಮುಂದಕ್ಕೆ ಹೋಗ್ತಾ ಹೋಗ್ತಾ ಅವಳೇನಾದ್ರೂ ಶ್ರೀದೇವಿ ಮಾತು ಕೇಳಂಗ ಆಗ್ತಾಳೇನೋ ಅಂತ ಅನ್ನಿಸ್ತೈತೆ. ಹಾ, ಹಿಂಗಾಗಕ್ ಮಾತ್ರ ಬಿಡಬೇಡ. ಯಾವತ್ತಿದ್ರು ನಿಮ್ಮಿಬ್ರು ಸೊಸೆರು ಸೇರ್ಬಾರ್ದು, ಒಂದಾಗ್ಲೇಬಾರ್ದು, ಅವರಿಬ್ರು ದೂರ ದೂರನೇ ಇರ್ಬೇಕು. ಹಾ, ಶ್ರೀದೇವಿ ಬೇರೆ, ಇವಳು ಯಾರು ಮಂಜಿ ಅಲ್ದ ಅಲ್ವೇ, ಮಂಜಿ, ಅವರಿಬ್ರು ದೂರ ದೂರನೇ ಇರ್ಬೇಕು. ಅವರಿಬ್ರು ಒಂದಾದ್ರೆ ನಿನಗೆ ಉಳಿಗಾಲ ಇರಲ್ಲ ಕಣಮ್ಮ ಈ ಮನೆಗೆ. ಹಾ.
ಅದಕ್ಕೆ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಹಾ, ಮತ್ತೆ ಇನ್ನೇನು ಸಮಾಚಾರ? ನಿನ್ ಗಂಡ, ನಿಮ್ಮ ಅತ್ತೆ, ರಾಧಾ, ರಾಧನ್ ಮಗಳು ಎಲ್ಲ ಚೆನ್ನಾಗಿದ್ದಾರಾ? ಹ್ಞೂ, ಎಲ್ಲರೂ ಚೆನ್ನಾಗಿದ್ದಾರಮ್ಮ. ಅಮ್ಮ, ನಿನ್ಗೊಂದು ಖುಷಿ ವಿಚಾರ. ಹ್ಮ್, ಏನೇ ಅದು? ಏನಾದ್ರೂ ಬಸ್ರಿ ಗಿಸ್ರಿ ಆದೋ ಹೆಂಗೆ? ಹಾ, ಹೇಳೆ. ಅಯ್ಯೋ ಇಲ್ಲ ಕಣಮ್ಮ, ಬಸ್ರಿನೂ ಇಲ್ಲ, ಎಂಥದ್ದು ಇಲ್ಲ. ಅದ್ಯಾಕೋ ಇನ್ನು ಏನು ನಮಗೆ ಅದೃಷ್ಟ ಇಲ್ವೋ ಅಥವಾ ಭಾಗ್ಯ ಇಲ್ವೋ ಏನೋ ಗೊತ್ತಿಲ್ಲ. ಅದಲ್ಲ. ಹೌದಾ? ಮತ್ತಿನ್ನೇನೆ, ನಾನು ಅದೇ ಇರ್ಬೇಕೇನೋ ಅಂತ ತಿಳ್ಕೊಂಡಿದ್ದೆ. ಪೂಜೆ ಗೀಜೆ ಮಾಡಿಸಿದ್ವಲ್ಲ ಅಲ್ಲೆಲ್ಲೋ ಇದಕ್ಕೆ ಹೋಗಿ, ಏನಾದ್ರೂ ಅದರಿಂದನ ನಿನಗೆ ಮಕ್ಕಳಾಗೋ ಭಾಗ್ಯ ಏನಾನ ಸಿಗ್ತೇನೋ ಅಂತ ತಿಳ್ಕೊಂಡೆ. ಅದನ್ನೇ ಹೇಳಕ್ ಬಂದಿದ್ಯೋ ಏನೋ ಅಂತಾನ. ಅಯ್ಯೋ ಥು ಥು, ಯಾವಾಗ ಆಗುತ್ತೋ ಏನೋ. ಹೋಗ್ಲಿ ಬಿಡಮ್ಮ, ಏನು ಮಾಡೋಕ್ಕಾಗುತ್ತೆ, ಆದಾಗ ಆಗುತ್ತೆ. ನಾನಿವಾಗ ಅದೆಲ್ಲ ಹೇಳಕ್ ಬಂದಿದ್ದು. ನಿನ್ನ ಅಳಿಯ ನನಗೊಂದು ನೆಕ್ಲೆಸ್ ತಂದು ಕೊಟ್ಟರು ನಿನ್ನೆ. ಹಾ, ಎಷ್ಟು ಚೆನ್ನಾಗಿದೆ ಗೊತ್ತಾ? ನನಗೋಸ್ಕರ ಮಾಡಿಸ್ಕೊ ಬಂದವ್ರೆ. ನಾನು ಎಷ್ಟು ದಿನ ಏನು ಮಾಡ್ಸಲ್ಲ, ಏನೂ ತರಲ್ಲ ನನಗೆ ಅಂತ ಹೇಳ್ತಿದ್ನೆ ಅಲ್ವಾ? ಅದು ಹೆಂಗ್ ತಂದ್ರೋ ಏನೋ ಗೊತ್ತಿಲ್ಲ, ಒಂಥರ ಸರ್ಪ್ರೈಸು. ಹಾ, ನನಗೆ ಗೊತ್ತೇ ಇಲ್ಲ ಅವ್ರು ತಂದಿರೋದು. ಹ್ಮ್, ಹೌದಾ? ಈಗೀಗ ನಿನ್ ಗಂಡನೂ ನಿನ್ ಕಡೆಗೆ ವಾಲ್ತಾ ಇದ್ದಾನೆ ಅನ್ಸುತ್ತೆ. ಹಿಂಗೇ ನೋಡ್ಕೋ, ನಿನ್ ಕೇಳಿ ಕೇಳಿದೆಲ್ಲ ನಾ ತೋರಿಸ್ಕೋ, ಹೇಳ್ತೀನಿ. ಹ್ಮ್, ನನಗೂ ಹಂಗೆ ಅನ್ನಿಸ್ತಾ ಐತೆ. ಹ್ಮ್, ಮತ್ತೆ ಇನ್ನೇನ್ ಸಮಾಚಾರ? ಆ ರಾಧಾ ಓದ್ಲಲ್ವಾ ಇಲ್ಲಿಗೆ? ನಾನು ಬರ್ತಾಳ ತಿರ್ಗಾ? ಅವಾಗ ಅವಾಗ ಬರ್ತಿರ್ತಾರೆ ಮಗಳನ್ನ ಕರ್ಕೊಂಡು. ನಮ್ಮ ಅತ್ತೆ ಏನು ಇದ್ದೂರಾಗ ಇದಾರಲ್ವಾ, ಏನ್ ತವ್ರ ಮನೆ ಅಲ್ಲೇ ಐತೆ, ಬರ್ತಾ ಇರ್ತಾರೆ, ಉಂಡು ಕಾಫಿ ಕುಡ್ದು ಹೋಗ್ತಿರ್ತಾರೆ ಅವಾಗ ಅವಾಗ. ಹ್ಮ್, ಏನ್ ಮಾಡೋದು ಹೇಳು, ಇದ್ದೂರಾಗಿರೋದ್ರಿಂದ ಬತ್ತಲೇ ಇರ್ತಾರೆ, ನಾವು ಮಾಡಿಕ್ಬೇಕು. ಹ್ಮ್ ಹ್ಞೂ ಮಂಜಿ ಬಂದ್ಲು. ಬಾರಿ ಮಂಜಿ, ಬಾಯಿಲಿ ನನ್ನ ಮಗಳು ನೋಡ್ ಬಾಯಿಲಿ, ರಾಣಿ ಇವಳೇನೆ. ಹಾ ಹಾ ರಾಣಿ ಅಕ್ಕ ಚೆನ್ನಾಗಿದ್ದೀರಾ? ನೀವು ಯಾವಾಗ ಬರ್ತೀರೋ, ನಿಮ್ಮನ್ನ ಯಾವಾಗ ಮಾತಾಡ್ತೀನೋ ಅಂತ ಅನ್ನಿಸ್ಬಿಟ್ಟಿತ್ತು. ಹಾ, ಮದ್ವೆನೂ ಹೆಂಗೋ ಇಲ್ಲೇ ಸಿಂಪಲ್ ಆಗಿ ದೇವಸ್ಥಾನದಾಗ ಮಾಡ್ಕೊಂಬಂದ್ವಿ. ನಿಮ್ಗೆ ಯಾವಾಗ ಬೇರೆ ಏನೋ ಕೆಲಸ ಅಂತೆ, ಅರ್ಜೆಂಟಿಗೆ ಬರೋಕ್ಕೂ ಆಗಲ್ಲ ಅಂತ ಹೇಳ್ತಿತ್ತು ಅತ್ತೆ. ಹಾ, ಈಗ್ಲಾದ್ರೂ ಬಂದ್ರಲ್ಲ ಸದ್ಯ, ಚೆನ್ನಾಗಿದ್ದೀರಾ? ನಿಮ್ಮ ಯಜಮಾನ ಕರ್ಕೊ ಬರಕ್ಕಿಲ್ರ ಅಣ್ಣನ? ಹಾ ಹ್ಞೂ ಮಂಜಿ, ಚೆನ್ನಾಗಿದ್ದೀವಿ. ಹಾ, ಅವರು ಏನೋ ಕೆಲಸ ಇತ್ತು, ಅದಕ್ಕೆ ಬರ್ಲಿಲ್ಲ. ತುಂಬಾ ಚೆನ್ನಾಗಿದೀಯ. ಹಾ, ಬಾ ಕುಕ್ಕ ಬಾ. ಅಣ್ಣನ ಕರ್ಕೊಂಬಂದಿದ್ರೆ ಅವ್ರನ್ನೂ ನೋಡ್ದಂಗೆ ಆಗೋದು. ಹ್ಮ್ ಹ್ಮ್ ಇನ್ನೊಂದ್ಸಲ ಬರ್ಬೇಕಾರೆ ಖಂಡಿತ ಕರ್ಕೊಬತ್ತೀನಿ ಬಿಡು. ಹಾ, ನೀನು ಯಾವುದೇ ಕಾರಣಕ್ಕೂ ಆ ಶ್ರೀದೇವಿನ ಮಾತ್ರ ನಂಬಕ್ ಹೋಗ್ಬೇಡ. ಅವಳ ಮರಳ ಮಾತಿಗೆ ನೀನೇನಾದ್ರೂ ಕರ್ಗೋಗ್ಬಿಟ್ರೆ ಅಷ್ಟೇನೆ, ನಿನ್ ಕತೆ ಮುಗೀತು ಅಂತಾನೆ. ನಮ್ಮಮ್ಮಯ್ಯ ಎಷ್ಟು ಒಳ್ಳೇದ್ ಗೊತ್ತಾ ಅಂತ ಅವಮ್ಮಯ್ಯನೇ ಮನೆ ಬಿಟ್ಟು ಕಳ್ಸಂಗ್ ಮಾಡಿದ್ಲು ಅವಳು. ಹಾ, ಅವಳ ಮಾತಿಗೆ ನೀನ್ ಮರಳಾಗ್ಬೇಡ. ಏನಕ್ಕ ಹಿಂಗೆ ಹೇಳ್ತಾ ಇದೀರಾ? ಅಷ್ಟೊಂದು ಕೆಟ್ಟೋಳ ಶ್ರೀದೇವಿ? ನನ್ಗೆ ಯಾಕೋ ಹಂಗ ಅನ್ಸಲ್ಲಪ್ಪ. ಹಾ, ಯಾಕೋ ಒಳ್ಳೆಯವ್ರ ತರ ಅನ್ಸುತ್ತ ಅನ್ಸುತ್ತೆ. ಅತ್ತೆ ಹೇಳ್ದಷ್ಟು ಕೆಟ್ಟವಳೇನಲ್ಲ ಅನ್ಸುತ್ತೆ. ಹ್ಮ್, ಯಾಕೆಂದ್ರೆ ನನ್ ಗಂಡ ಅಷ್ಟು ಪೆದ್ ಪೆದ್ದಾಗಿ ಹಂಗ ಆಡಿದ್ರು ಏನು ಕೆಲಸ ಮಾಡಿದ್ರು ಏನು ಅನ್ನಲ್ಲ, ಊಟಕ್ಕೆ ಕೊಡ್ತಾಳೆ. ನಾ ಅತ್ತೆ ಅತ್ತೆಗಿನ್ನ ನನ್ನ ಗಂಡನ ಮೇಲೆ ಅಷ್ಟು ಪ್ರೀತಿ ಇಲ್ಲ, ಆದ್ರೆ ಆ ಶ್ರೀದೇವಿಗೆ ಎಷ್ಟು ಪ್ರೀತಿ ಮೈದ್ನ ಅಂದ್ರೆ. ಹಾ, ಅಷ್ಟು ಚೆನ್ನಾಗಿ ನೋಡ್ಕೊಂತಾಳೆ. ನನ್ನ ಗಂಡಗೂ ಅಷ್ಟೇ, ಆ ಅತ್ತಿಗೆ ಅಂದ್ರೆ ತುಂಬಾ ಗೌರವ. ಹಾ, ಅತ್ತಿಗೆ ತುಂಬಾ ಒಳ್ಳೆಯವರು ಒಳ್ಳೆಯವರು ಅಂತ ಹೇಳ್ತಲೇ ಇರ್ತಾರೆ. ಅಯ್ಯೋ, ನಿನ್ಗೆ ಇವಾಗ ಹೊಸ ಹೊಸ್ತಲ್ವಾ, ಒಳ್ಳೆಯವಳಮ್ಮಂಗೆ ನಾಟಕ ಮಾಡ್ತಾ ಇದ್ದಾಳೆ. ಒಳ್ಳೊಳಗೇನೆ ಪಿತೂರಿ ಮಾಡಿ ನಿನ್ನ ಈ ಮನೆಯಿಂದನ ಓಡ್ಸಿರು ಓಡಿಸ್ಬೋದು, ಹೇಳಕ್ಕಾಗಲ್ಲ. ನಿನ್ ಮದ್ವೆ ಮಾಡ್ಕೊಂಡ್ ಬಂದಿರೋದೇನೆ ಅವಳಿಗೆ ಇಷ್ಟ ಆಯ್ತೋ ಇಲ್ವೋ ಗೊತ್ತಿಲ್ಲ, ಸುಂದ್ರನ್ಗೆ ಮದ್ವೆ ಮಾಡಲ್ಲ ಅಂತ ತಿಳ್ಕೊಂಡಿದ್ಲು. ಆದ್ರೆ ನಮ್ಮಮ್ಮಯ್ಯ ಹೆಣ್ ನೋಡಿ ನಿನ್ನ ಮದ್ವೆ ಮಾಡ್ಕೊಂಡ್ ಬಂದೈತೆ. ಹಾ, ಈಗ ಹೊಸ್ತು ಹೊಸ ಹೊಸ್ತಲ್ವಾ, ಅದಕ್ಕೆ ಒಂದ್ ಎರಡು ದಿವಸ ತೋರ್ಸ್ಕೊಂಬ ಬೇಡ ಅಂತ ಹಂಗಿದಾಳೆ ಅಷ್ಟೇನೆ. ಯಾವುದೇ ಕಾರಣಕ್ಕೂ ನಂಬಕ್ ಹೋಗ್ಬೇಡ, ಹೇಳಿರ್ತೀನಿ. ಹಾ, ನಮ್ ಸುಂದ್ರನು ಅಷ್ಟೇನೆ, ಬುಟ್ಟಿಗೆ ಹಾಕೊಂಡಾಳೆ. ಅವನಿಗೇನು ಒಂದಿಷ್ಟು ಉಂಬಕ್ ತಿಂಬಕ್ಕೆ ಚೆನ್ನಾಗಿ ಕೊಟ್ರು ಸಾಕು, ಒಳ್ಳೆಯವಳು ಅನ್ಬಿಡು ಅನ್ಕೊಂಡ್ಬಿಡ್ತಾನೆ. ಯಾಕೆಂದ್ರೆ ಅವನಿಗೆ ಬುದ್ಧಿ ಕಡಿಮೆ, ನಿನ್ಗೆ ಗೊತ್ತಲ್ಲ. ಹಾ, ಅವನಿಗೆ ತಿಂಬಕ್ ಒಂದಿದ್ರೆ ಸಾಕು, ಇನ್ನೇನು ಬೇಡ. ಹಾ, ನೀನ್ ಅರ್ಥ ಮಾಡ್ಕೋ. ಅವನಿಗೆ ಬುದ್ಧಿ ಇಲ್ಲ ಅಂತ ಹೇಳಿ ನೀನ್ ಯಾಮಾರಕ್ ಹೋಗ್ಬೇಡ, ಹೇಳಿರ್ತೀನಿ. ಹಾ, ನಿನ್ ಸಂಸಾರ ನೀನ್ ನೋಡ್ಕೋ. ನಿನ್ ಗಂಡನ್ ಹೆಂಗಾದ್ರೂ ಮಾಡಿ ಅವಳಿಂದ ದೂರ ಮಾಡು, ಹೇಳ್ತೀನಿ. ನಿನ್ ಕಡೆಗೆ ಬರ್ಬೇಕು ಅವಳು. ಅವನು ಹ್ಞೂ ಕಣೆ, ನೋಡ್ದೇನೆ ಮಂಜಿ, ಆಲೇನೆ ಏನೋ ಯೋಚನೆ ಮಾಡ್ಕೊಂಡು ಬಸ್ ಸ್ಟ್ಯಾಂಡಿಗೆ ಹೋಗಿ ಕುಕ್ಕೊಂಡಿದ್ದೆ. ಏನು ಎತ್ತ ಹೆಂಗೆ ಏನು ಎತ್ತ ಅಂತಾನ. ಹಾ, ಈಗ್ಲಾದ್ರೂ ಗೊತ್ತಾಯ್ತಾ? ನನ್ನ ಮಗಳನ್ನೇ ಕೇಳು, ಆರು ತಿಂಗಳು ವರ್ಷ ಇವಳನ್ನೇ ತವ್ರ ಮನೆಗೆ ಬರ್ದಂಗೆ ಮಾಡಿದ್ಲು. ಹಾ, ನೀದನ್ನ ನೀನ್ ನಂಬ್ತೀಯಾ? ಅಲ್ಲ, ಯಾಕೆ ಅಂತ ಗೊತ್ತಿಲ್ಲ, ಆದ್ರೆ ನನ್ಗ್ಯಾಕೋ ಆ ಶ್ರೀದೇವಿ ಮಾಡೋದು ಯಾವ್ದೂ ತಪ್ಪು ಅಂತ ಅನ್ಸಲ್ಲ ಅತ್ತೆ, ಅದಕ್ಕೆ ಹಂಗೆ ಹೇಳ್ದೆ ಅಷ್ಟೇ. ಆಯ್ತು ಬಿಡಿ, ನಾನು ಒಂದಿಷ್ಟು ಎಚ್ಚರಿಕೆಯಾಗಿರ್ತೀನಿ. ನೋಡಮ್ಮ, ನೋಡಿ ರಾಣಿ, ನಾನು ಇವಳನ್ನ ಕರ್ಕ ಬಂದಿದ್ದೆ ಏನಕ್ಕೆ? ಇವಳು ಮಾಡ್ತಾ ಇರೋದೇ ಏನು? ಅದಕ್ಕೆ ನೀನು ಬಂದಿದ್ಯಲ್ಲ, ನೀನಾದ್ರೂ ಒಂದಿಷ್ಟು ಬುದ್ಧಿ ಹೇಳು, ಅವಳು ಎಂತವಳು ಅಂತನ ಇವಳನ್ನ ಇವಳಿಗೆ ಒಂದ್ ಸ್ವಲ್ಪ ವಿವರಿಸಿ ಹೇಳಪ್ಪ. ಹಾ, ನೀನು ಬಂದಿದ್ದು ಒಂಥರ ಒಳ್ಳೇದೇ ಆಯ್ತು. ನೋಡ್ ಮಂಜಿ, ನಿನ್ನ ಒಳ್ಳೇದಕ್ಕೆ ನಮ್ಮಮ್ಮಯ್ಯ ನಿನ್ ಮದ್ವೆ ಮಾಡ್ಕೊಂಡ್ ಬಂದಿರೋದು. ನೀನ್ ಚೆನ್ನಾಗಿರ್ಬೇಕು, ನಮ್ಮ ಸುಂದರ ಚೆನ್ನಾಗಿರ್ಬೇಕು ಅಂತಾನ. ಹಾ, ನಮ್ಮ ರವಿ ಅಣ್ಣ ಅವನೇನೋ ಒಳ್ಳೆಯವನು, ಆದ್ರೆ ಅವನ ಹೆಂಡತಿ ಅವಳು ತುಂಬಾ ಡೇಂಜರು. ಹಾ, ಅದಕ್ಕೆ ನಿನ್ನಂತ ಗಟ್ಟಿ ಹುಡುಗಿನೇ ಇಲ್ಲಿಗೆ ಈ ಮನೆಗೆ ಸೂಕ್ತ ಅಂತಾನ ಆರ್ಸ್ಕೊಂಬಂದೈತೆ ನಮ್ಮ ಅಮ್ಮಯ್ಯ. ಹಾ, ನಾನು ಹಂಗೂನು ಹೇಳಿದ್ದೆ, ಆ ಶ್ರೀದೇವಿ ಬಣ್ಣ ಬಯಲು ಮಾಡ್ಬೇಕು ಅಂದ್ರೆ ಇಂಥವಳೊಬ್ಳು ಬರ್ಬೇಕು ಅಂತಾನ. ನೀನು ಹಂಗೆ ಇದೀಯ, ನೀನ್ ತುಂಬಾ ಬುದ್ಧಿವಂತೆ ಅಂತ ನಮ್ಮಮ್ಮ ಹೇಳೈತೆ. ಹಾ, ಅದನ್ನ ಉಳಿಸ್ಕೊಂಡು ಹೋಗು ನೀನು. ಸರಿ ಆಯ್ತಕ್ಕ. ಆ, ಆ, ಮಂಜಿ ಹೋಗಿ ನಮ್ಮ ರಾಣಿಗೆ ಒಂದೆರಡು ಲೋಟ ಕಾಪಿ ಕಾಸ್ಕೊ ಬರ್ಗಮ್ಮ. ಸರಿ ಅತ್ತೆ, ಆಯ್ತು. ಅಕ್ಕ ಕುತ್ಕೊಂಡಿರಿ, ಕಾಸ್ಕೊ ಬರ್ತೀನಿ. ನೋಡಿ ನೋಡು, ಆಲೆ ಇವಳನ್ನ ಹೆಂಗ್ ಮರಳು ಮಾಡ್ಯವಳೆ ಅಂತಾನ. ನೀನು ಬಂದಿದ್ದು ಒಂಥರ ಒಳ್ಳೇದಾಯ್ತು. ನೀನು ಇರೋವರೆಗೂ ಈ ಮಂಜಿ ತಲೆಗೆ ಆ ಶ್ರೀದೇವಿ ಬಗ್ಗೆ ಕೆಟ್ಟದ್ದಾಗಿ ಬರಬೇಕು ಮನಸ್ಸು. ಹಾಂ, ಅವಳು ಕೆಟ್ಟವಳು ಅಂತ ಅನ್ನಿಸ್ಬೇಕು, ಇನ್ಯಾವತ್ತು ಅವಳು ಅವಳು ಒಳ್ಳೆಯವಳು ಅಂತ ಅನ್ನಿಸ್ಲೇಬಾರ್ದು. ಆ ಥರ ಇವಳನ್ನ ರೆಡಿ ಮಾಡಿ ಹೇಳ್ತೀನಿ ಈ ಮಂಜಿನ. ಹಾಂ, ಸರಿ ಆಯ್ತಮ್ಮ. ಹ್ಞೂ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.